Welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಕ್ಲಾಸ್ ಇಪ್ಪತ್ತ್ಮೂರು. ಇವತ್ತಿನ ಕ್ಲಾಸಲ್ಲಿ ನಾನು ಏನು ಹೇಳ್ಕೊಡ್ತಿದ್ದೀನಿ ಅಂದರೆ ಫ್ಲಾಟಾಗಿ ಲೋಡ್ ಸ್ಟಿಚ್ಚನ್ನು ಯಾವ ರೀತಿ ಹಾಕ್ಕೊಳ್ಳೋದು, ಅಮ್ ಎಂಬೋಸ್ಡ್ ಲೋ ಲೋಡ್ ಸ್ಟಿಚ್ ಅಂತ ಬರುತ್ತೆ, ಅದನ್ನೇ ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ಈಗ ಫ್ಲಾಟಾಗಿ ಏನೂ ನಾವು ಒಳಗಡೆ ಥ್ರೆಡ್ಡನ್ನು ಹಾಕ್ತೀರಾ ಏನೂ ಇಲ್ಲದೆ ಒಂದು ಫ್ಲಾಟಾಗಿ ಲೋಡ್ ಸ್ಟಿಚ್ಚನ್ನು ಹೇಗೆ ಹಾಕೋದು ಅಂತ ಈಗ ತೋರಿಸ್ಕೊಡ್ತಿದ್ದೀನಿ. ಇದಕ್ಕೆ ನಾವು ಒಂದು ಎರಡು ಲೈನ್ಸನ್ನು ಎಳ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಎರಡು ಲೈನ್ಸನ್ನು ಕಾಣಿಸ್ತಿದೆಯಾ? ಎರಡು ಲೈನ್ಸನ್ನು ಈ ರೀತಿ ಎಳ್ಕೋಬೇಕಾಗತ್ತೆ. ನೋಡಿ, ಇದರಲ್ಲಿ ನಾವು ಯಾವ ರೀತಿ ಫ್ಲಾಟಾಗಿ ಏನು ಹೇಳ್ತೀವಿ, ಫ್ಲಾಟ್ ಅಂದರೆ ಏನು ಹೇಳಿ, ಎತ್ತರವಾಗಿ ಬರಲ್ಲ, ಫ್ಲಾಟಾಗಿರುತ್ತೆ, ಚಪ್ಪಟೆಯಾಗಿರುತ್ತೆ. ಅದನ್ನು ನಾವು ಫ್ಲಾಟ್ ಲೋಡ್ ಸ್ಟಿಚ್ ಅಂತ ಕರಿತೀವಿ. ಈಗ ಇದನ್ನು ಯಾವ ರೀತಿ ಮಾಡೋದು ಅಂತ ಈಗ ಈ ವಿಡಿಯೋದಲ್ಲಿ ನೋಡೋಣ. ಹಾಗಿದ್ರೆ ಈಗ ವಿಡಿಯೋನ ಶುರು ಮಾಡೋಣ ಅಲ್ಲ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಆಗ ನಾವು ಹಾಕುವಂಥ ಎಲ್ಲ ನೋಟಿಫಿಕೇಷನ್ ಮೊದಲೇ ನಿಮಗೆ ಬಂದು ತಲುಪತ್ತೆ. ಈಗ ನೋಡಿ, ಫಸ್ಟು ಇಲ್ಲಿ ದಾರಾನ ಈ ರೀತಿ ತಗೋಬೇಕು. ನೋಡಿ, ಇಲ್ಲಿಂದ ಪಕ್ಕದಲ್ಲಿ ಒಂದು ಇದನ್ನು ಹಾಕ್ಕೋಬೇಕು. ನೋಡಿ ನೋಡಿ ಈ ರೀತಿ ದಾರಾನ ಮೇಲಕ್ಕೆ ಎಳ್ಕೊಂಡು ಪಕ್ಕದಲ್ಲೇ ಒಂದು ಲಾಕನ್ನು ಮಾಡಿಕೊಂಡೆ. ನೋಡಿ, ಈ ಕಡೆ ಲೈನ್ಸ್ ಏನಿದೆಯಲ್ಲ, ಫಸ್ಟು ನೀವು ಲೈನ್ಸ್ ಹಾಕಿ ಪ್ರಾಕ್ಟೀಸನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ಪಕ್ಕದಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಳೋದು. ಈಗ ನೋಡಿ, ಇದನ್ನು ಲಾಕ್ ಮಾಡಿಕೊಂಡು ಪುನಃ ಈ ಕಡೆಗೆ ತಂದು ನೋಡಿ, ಲೈನ್ಸ್ ಏನಿದೆಯಲ್ಲ ಆ ಲೈನ್ಸ್ ಒಳಗಡೆಗೆ ಹಾಕಿ ಆ ಲೈನ್ಸ್ ಮೇಲೆ ಒಂದು ಲಾಕನ್ನು ಮಾಡ್ಕೋಬೇಕು. ನೋಡಿ, ಈ ರೀತಿ ಪುನಃ ಅದನ್ನು ವಾಪಸ್ ಹೀಗೆ ಹೀಗೆ ತಂದು ಎಂಬೋಸಡ್ ಸ್ಟಿಚ್ಚಲ್ಲಿ ಬೆ ಇನ್ನೂ ಡಿಫ್ರೆಂಟಾಗಿ ಬರುತ್ತೆ. ಅದನ್ನೇ ಹೇಗೆ ಅಂತ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ತೋರಿಸ್ಕೊಡ್ತೀನಿ, ಅದನ್ನು ಯಾವ ರೀತಿ ಮಾಡೋದು, ಯಾವ ರೀತಿ ಸ್ಟಿಚ್ ಹಾಕ್ಕೊಳ್ಳೋದು ಅಂತೆಲ್ಲ. ಈಗ ನೋಡಿ, ಈ ರೀತಿ ಹಾಕ್ಕೊಂಡು ಇದನ್ನು ನಾವೇನಂತ ಕರಿತೀವಿ, ಫ್ಲಾಟಾಗಿ ಬರುವಂಥ ಲೋಡ್ ಸ್ಟಿಚ್ಚು. ಲೋಡ್ ಸ್ಟಿಚ್ಚಲ್ಲಿ ಸುಮಾರು ನಿಮಗೆ ಬೆನಿಫಿಟ್ ಇದೆ. ಏನಕ್ಕೆ ಅಂದರೆ ನಾವು ಒಂದು ನೆಕ್ಲೈನನ್ನು ಮಾಡಬೇಕು ಅಂತಂದಾಗ ಅಲ್ಲಿ ಲೋಡ್ ಸ್ಟಿಚ್ ಇರಬೇಕು. ಒಂದು ಲೀವ್ಸನ್ನು ನಾವು ಡಿಸೈನ್ ಮಾಡ್ತೀವಿ ಅಂದಾಗ ಅಲ್ಲಿ ಲೋಡ್ ಸ್ಟಿಚ್ ಇರಬೇಕು. ಎನಿ ಒನ್ನಲ್ಲಿ ನಮಗೆ ಒಂದು ಡಿಸೈನನ್ನು ನಾವು ವರ್ಕನ್ನು ಮಾಡೋದಕ್ಕೆ ಬ್ಲೌಸನ್ನು ತಗೊಂಡ್ವಿ ಅಂದರೆ ಅಲ್ಲಿ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಪರ್ಸೆಂಟಷ್ಟು ಲೋಡ್ ಸ್ಟಿಚ್ಚಂದು ಕೆಲಸ ಇರುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸುಮಾರು ಕ್ಲಾಸ್ ಆದಮೇಲೆ ತೋರಿಸ್ಕೊಡ್ತಾ ಇರುವಂಥದ್ದು ಏನಕ್ಕೆ ಅಂತಂದರೆ ಸುಮಾರು ನಿಮಗೆ ಪ್ರಾಕ್ಟೀಸ್ ಆಗಿರುತ್ತೆ, ಆ ಲೋಡ್ ಸ್ಟಿಚ್ ಮಾಡೋದಕ್ಕೆ ಈಸಿಯಾಗಿ ಆಗಲಿ ಅಂತೇಳಿ ಸ್ವಲ್ಪ ಲೇಟಾಗಿ ಈ ಸ್ಟಿಚ್ಚನ್ನು ನಾನು ತೋರಿಸ್ಕೊಡ್ತಾ ಇರುವಂಥದ್ದು. ನೋಡಿ, ಕಾಣಿಸ್ತಿದೆಯಾ? ಈ ರೀತಿ ಹಾಕ್ಕೊಂಡು ನಾನು ಇದನ್ನು ಏನಕ್ಕೆ ನಿಧಾನವಾಗಿ ತೋರಿಸ್ತಿದ್ದೀನಿ ಅಂತಂದರೆ, ನಿಮಗೆ ಈಗಾಗಲೇ ಸುಮಾರು ಕ್ಲಾಸಸ್ಸನ್ನು ಅಟೆಂಡ್ ಮಾಡಿರ್ತೀರ, ಸುಮಾರು ಕ್ಲಾಸೆಲ್ಲ ತಿಳ್ಕೊಂಡಾದ ನಂತರ ಲೋ ಲೋಡ್ ಸ್ಟಿಚ್ಚು ಸ್ವಲ್ಪ ನಿಮಗೆ ಟಫ್ ಅನಿಸ್ಬೋದು ಅಂತೇಳಿ ನಾನು ಈ ಈ ಕ್ಲಾಸನ್ನು ಈಗ ತೋರಿಸ್ಕೊಡ್ತಿದ್ದೀನಿ. ಈಗಾಗಲೇ ತೋರಿಸ್ಬೇಕಿತ್ತು ನಾನು. ಫಸ್ಟು ಈಸಿಯಾಗಿರುವಂಥ ಕ್ಲಾಸೆಲ್ಲ ಕಲಿತು ಒಂದು ಗ್ರಿಪ್ಪನ್ನು ನೀಡಲ್ ನೀಡಲ್ ಏನಿದೆಯಲ್ಲ ಹಿಂಗಾದಾಗ ಬಿಟ್ಬಿಡಬೇಕು. ಬಿಟ್ಬಿಟ್ಟು ಪುನಃ ನಾವು ಅದರೊಳಗಡೆಯಿಂದ ತಗೊಂಡ್ರೆ ಆಗತ್ತೆ. ನೀಡಲ್ ಹಿಡಿಯುವಂಥ ಗ್ರಿಪ್ಪು ನಿಮಗೆ ಬಂದಿರುತ್ತೆ. ಈಗ ಇಷ್ಟು ಕ್ಲಾಸನ್ನು ನೀವು ಪ್ರಾಕ್ಟೀಸ್ ಮಾಡಿದರೆ ಖಂಡಿತ ನಿಮಗೆ ನೀಡಲ್ ಹಿಡಿಯುವಂಥ ಹಿಡಿಯುವಷ್ಟು ಕೆಪಾಸಿಟಿ ಇರುತ್ತೆ. ಅಂಥ ಟೈಮಲ್ಲಿ ನೀವು ಈ ಸ್ಟಿಚ್ಚನ್ನು ಮಾಡಿದ್ರೆ ತುಂಬ ನೀಟಾಗಿ ಬರುತ್ತೆ ಅಂತೇಳಿ ನಾನು ಈಗ ಇದನ್ನು ಶುರು ಮಾಡ್ತಿದ್ದೀನಿ. ಇದರಲ್ಲಿ ತುಂಬ ವೆರೈಟೀಸ್ ಇದೆ. ಇದರ ಇದು ಈ ಕ್ಲಾಸ್ ಆದ ನಂತರ ನಾನು ಎಂಬೋಸ್ಡ್ ಲೋಡ್ ಸ್ಟಿಚ್ಚನ್ನು ತೋರಿಸ್ಕೊಡ್ತೀನಿ. ಆಮೇಲಿಂದ ಎಷ್ಟು ವೆರೈಟಿ ಆಫ್ ಲೋಡ್ ಸ್ಟಿಚ್ಗಳಲ್ಲಿ ವೆರೈಟಿ ಆಫ್ ಇಮೇಜ್ ಏನಂತಂದರೆ ಶೇಪ್ಗಳಲ್ಲಿ ಲೋಡ್ ಸ್ಟಿಚ್ಚನ್ನು ಮಾಡ್ಬೋದು ಅಂತೆಲ್ಲ ನಾನು ಮುಂದಿನ ಕ್ಲಾಸ್ಗಳಲ್ಲಿ ಈಗ ಒಂದು ಲೋಡ್ ಸ್ಟಿಚ್ಚಿಂದ ನಾವು ಎಷ್ಟೆಲ್ಲ ಡಿಸೈನನ್ನು ಮಾಡ್ಬೋದು ಅಂತ ನಾನು ಮುಂದಿನ ಕ್ಲಾಸ್ಗಳಲ್ಲಿ ತೋರಿಸ್ತಾ ಹೋಗ್ತೀನಿ. ಆದಷ್ಟು ವೀಡಿಯೋಗಳನ್ನ ಕೊನೆವರೆಗೂ ನೋಡಿ, ಅರ್ಥ ಆಗಿಲ್ಲ ಅಂತಂದಾಗ ಇನ್ನೂ ಒಂದು ಸತ ನೋಡಿ ನೀವು ಇದನ್ನು ಕಲಿಬೇಕಾಗತ್ತೆ. ಜೊತೆಯಲ್ಲೇ ಪ್ರಾಕ್ಟೀಸ್ ಮಾಡಿ ಅಂತ ನಾನು ಈಗಾಗಲೇ ಹೇಳ್ತಾ ಇರ್ತೀನಿ. ನಿಮಗೆ ಇದೆಲ್ಲ ಕಲಿತು ನೀವು ಶುರು ಮಾಡ್ತೀರಲ್ಲ ಅಥವಾ ನಿಮ್ಮ ಬ್ಲೌಸ್ಗೆ ನೀವು ವರ್ಕ್ ಮಾಡ್ಕೊತೀರಲ್ಲ, ಆಗ ಗೊತ್ತಾಗತ್ತೆ ಏನಕ್ಕೆ ನಾವು ಇಷ್ಟು ಒತ್ತಿ ಒತ್ತಿ ನಿಮಗೆ ಹೇಳ್ತಿದ್ದೆ ಇದನ್ನು ಕಲೀರಿ ಅಂತೇಳಿ ಅಂತ. ಇದರಲ್ಲಿ ಬೆನಿಫಿಟ್ ಎಷ್ಟಿದೆ, ಜೊತೆಗೆ ನೀವು ಬೇರೆ ಮಾಡಿಕೊಟ್ಟಿಲ್ಲ ಅಂದರೂ ನಿಮ್ಮ ನಿಮ್ಮ ಬ್ಲೌಸ್ಗಳಿಗೆ ಮಾಡಿಕೊಟ್ಟಾಗ ನಿಮಗೆ ಎಷ್ಟು ಉಳಿತಾಯ ಅನಿಸುತ್ತೆ, ಜೊತೆಗೆ ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ನಮ್ಮ ಬ್ಲೌಸನ್ನು ನಾವೇ ಕೈಯಾರ ವರ್ಕೆಲ್ಲ ಮಾಡಿ ನಾವೇ ಅದನ್ನು ವೇರ್ ಮಾಡಬೇಕು ಅಂದಾಗ ಅದ್ರ ಖುಷಿನೇ ಬೇರೆ. ಅದರಿಂದ ನೀವೇ ಟ್ರೈ ಮಾಡಬೇಕು. ಟ್ರೈ ಮಾಡೋದು ಈಗ ನಾವೆಲ್ಲ ಕಲಿಯುವಾಗ ಕ ಕ್ಲಾಸ್ಗಳಿಗೆ ಹೋಗಿ ಕಲಿಬೇಕಿತ್ತು, ಆದರೆ ನಿಮಗೆ ಆ ರೀತಿ ಇಲ್ಲ. ಎಷ್ಟೊಂದು ನಿಮಗೆ ಸಿಗ್ತಾ ಹೋಗುತ್ತೆ. ನೀವು ಏನು ಕಲಿತೀವಿ ಅಂತಂದ್ರೂ ನಿಮ್ಗೆ ಅವೈಲಬಲ್ ಇದೆ. ಅದರಿಂದ ಆದಷ್ಟು ಸೋಮಾರಿತನನ ಬಿಟ್ಟು ಏನಕ್ಕೆ ಮಾಡಬೇಕು, ಯಾಕೆ ಮಾಡಬೇಕು ಅನ್ನುವಂಥದ್ದನ್ನು ಬಿಟ್ಟು ಈ ಡಿಸೈನನ್ನು ಕಲೀರಿ. ಆದಷ್ಟು ಈಗ ಚೈನ್ ಸ್ಟಿಚ್ಚು ಎಷ್ಟು ಮುಖ್ಯನೋ ನಿಮಗೆ, ಈ ಲೋಡ್ ಸ್ಟಿಚ್ ಏನಿದೆಯಲ್ಲ ಅದನ್ನು ಅಷ್ಟೇ ಮುಖ್ಯ ಆಗತ್ತೆ ನಿಮಗೆ. ನಿಮಗೆ ಮಾ ವರ್ಕನ್ನು ಮಾಡ್ತಾ ಮಾಡ್ತಾ ಅದು ಹೇಗೆ, ಅದು ಏನು ಕೇಳ್ತಿದ್ರು ಅನ್ನುವಂಥದ್ದು ನಿಮಗೆ ಗೊತ್ತಾಗತ್ತೆ. ಆದ್ದರಿಂದ ಇದನ್ನು ಮಿಸ್ ಮಾಡಿಕೊಳ್ಳೇಬೇಡಿ ಅಂತ ಹೇಳ್ತೀನಿ. ತುಂಬ ಬೆನಿಫಿಟ್ಟು. ಈಗ ನೀವಿಷ್ಟು ಚೈನ್ ಸ್ಟಿಚ್ಚು ಜೊತೆಗೆ ಈ ಲೋಡ್ ಸ್ಟಿಚ್ಚನ್ನು ಕಲ್ತ್ಕೊಂಡು ನೆಕ್ಸ್ಟ್ ಕ್ಲಾಸ್ಗಳಲ್ಲಿ ನಾನು ಬೀಡ್ಸ್ಗಳನ್ನ ಹಾಕೋದನ್ನು ಹೇಗೆ ಅಂತ ಹೇಳ್ಕೊಡ್ತೀನಿ. ಜರ್ದೋಸಿ ಹಾಕೋದು ಹೇಗೆ, ಬೀಡ್ಸು, ಕಟ್ ಬೀಡ್ಸು ಎಲ್ಲನೂ ಹೇಳ್ಕೊಡ್ತಾ ಹೋಗ್ತೀನಿ. ಆಗೆಲ್ಲ ನೀವು ಕಲ್ತ್ಕೊಂಡ್ರೆ ಆರಾಮಾಗಿ ನಿಮಗೆ ಅನಿಸುತ್ತೆ, ಎಷ್ಟು ಒಂದು ದಿನಕ್ಕೆ ನಿಮಗೆ ಇದು ಮಾಡ್ತೀನಿ ಅಂತಂದರೆ ಆರಾಮಾಗಿ ಈಗ ಒಂದು ಒಂದು ದಿನಕ್ಕೆ ನೀವು ಟೈಲರಿಂಗಲ್ಲಿ ಎಷ್ಟು ಒಂದು ಬ್ಲೌಸನ್ನು ಸ್ಟಿಚ್ ಮಾಡಿದ್ರೆ ಎಷ್ಟು ಸಿಗುತ್ತೆ, ಅದರ ಡಬ್ಬಲ್ ತ್ರಿಬ್ಬಲ್ ಅಂತಲೇ ಹೇಳ್ಬೋದು. ಒಂದು ಬ್ಲೌಸನ್ನು ವರ್ಕ್ ಮಾಡಿದ್ರೆ ನೀವು ಅಷ್ಟು ಬೆನಿಫಿಟ್ ಇದೆ. ಇದ್ರ ಜೊತೆಗೆ ನಿಮಗೆ ಟೈಲರಿಂಗ್ ಬಂದ್ರಂತೂ ಇನ್ನೂ ಬೆನಿಫಿಟ್ಟು. ಯಾಕೆಂದರೆ ಬೇಸಿಕ್ ನೀವು ತಿಳ್ಕೊಂಡೇ ಇರಬೇಕಾಗತ್ತೆ. ನೋಡಿ, ಬೇಸಿಕ್ಕನ್ನು ನೀವು ತಿಳ್ಕೊಂಡಿರ್ಬೇಕಾಗತ್ತೆ. ಯಾಕೆ ಅಂತಂದರೆ ನಾವು ಒಂದು ಮಾರ್ಕನ್ನು ಮಾಡಿ ಕಟಿಂಗ್ ಮಾಡಬೇಕು ಅಂತಂದಾಗ ನಿಮಗೆ ಬೇಸಿಕ್ ಜ್ಞಾನ ಇರಲೇಬೇಕು. ಇಲ್ಲಾಂದರೆ ನೀವು ಬೇರೆಯವ್ರಿಗೆ ಅವಲಂಬನೆ ಅವಲಂಬನೆ ಆಗಲೇಬೇಕಾಗತ್ತೆ. ಯಾಕೆ ಅಂತೀರಾ, ಈಗ ನಾವು ಒಂದು ವರ್ಕನ್ನು ಮಾಡಿಕೊಡ್ತೀವಿ ಅಂತಂದಾಗ ಆ ಶೇಪ್ ಏನಿದೆಯಲ್ಲ, ಈಗ ಒಂದು ಫ್ರಂಟ್ ನೆಕ್ ಶೇಪ್ ಇರ್ಬೋದು, ಒಂದು ಬ್ಯಾಕ್ ನೆಕ್ ಶೇಪ್ ಇರ್ಬೋದು, ಒಂದು ಸ್ಲೀವ್ಸ್ಗೆ ಡಿಸೈನು ಎಲ್ಲಿ ಸೆಂಟರಲ್ಲೇ ಬರಬೇಕು ಅನ್ನುವಂಥ ಸ್ ಒಂದು ಸೆನ್ಸ್ ನಿಮಗೆ ಬರಬೇಕಾಗತ್ತೆ. ಆ ಸೆನ್ಸ್ ಬರಬೇಕಂತಂದರೆ ನಿಮಗೆ ಬೇಸಿಕ್ ಏನು ಬೇಸಿಕ್ ಹೇಳ್ತೀವಿ ನೋಡಿ, ಇದರಲ್ಲಿ ಆರಿ ವರ್ಕ್ ಆಗ್ಬೋದು, ಟೈಲರಿಂಗಲ್ಲಿ ಆಗ್ಬೋದು, ನಿಮಗೆ ಬೇಸಿಕ್ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ನಿಮ್ಗೆ ಏನಾದರೂ ನನಗೆ ನಮಗೆ ಟೈಲರಿಂಗಲ್ಲೂ ಬೇಸಿಕ್ಕಿಂದ ಬೇಕು ಹೇಳ್ಕೊಡಿ ಅಂತ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಬೇಸಿಕ್ಕಿಂದನೂ ಟೈಲರಿಂಗ್ ಕ್ಲಾಸನ್ನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮುಖ್ಯ ಆದಷ್ಟು ನಾವೇನು ಕ್ಲಾಸ್ಗಳನ್ನ ಮಾಡ್ತೀವಿ ಅದನ್ನು ಒಂದಷ್ಟು ಜನ ನೋಡಿ ನಮ್ಮ ಕಲಿತು ಅದರಿಂದ ಒಂದಷ್ಟು ಜನಕ್ಕೆ ಉಪಯೋಗ ಆಯಿತು, ಅದರಿಂದ ನಮಗೂ ಉಪಯೋಗ ಆಗಬೇಕು, ನಮ್ಮಿಂದ ನಿಮಗೂ ಉಪಯೋಗ ಆಗಬೇಕು. ಆ ರೀತಿ ಹಂಗಾದಾಗ ತುಂಬಾ ಖುಷಿಯಾಗತ್ತೆ ನಮಗೂ. ನಮ್ಮ ವಿದ್ಯೆ ಒಂದಷ್ಟು ಜನಕ್ಕೆ ಎಲ್ಪ್ ಆಯಿತು ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ನಮಗೆ ಬರುತ್ತೆ. ಹಾಗಾಗಿ ನಾನು ಹೇಳುವಂಥದ್ದು ಆದಷ್ಟು ಇದರಲ್ಲಿ ಟ್ರೈ ಮಾಡಿ, ಜೊತೆಗೆ ಟೈಲರಿಂಗ್ ಬೇಸಿಕನ್ನು ಸ್ವಲ್ಪ ಕಲಿತಾ ಹೋಗಬೇಕಾಗತ್ತೆ. ಯಾಕೆ ಅಂದರೆ ನಿಮಗೆ ಸ್ಟಿಚ್ ಮಾಡ್ದೋದ್ರೂ ಪರವಾಗಿಲ್ಲ, ನಿಮಗೆ ಸ್ಟಿಚ್ ಮಾಡೋಕ್ಕೆ ಇಷ್ಟ ಇದ್ದು ಕಲಿತ್ರೆ ಓಕೆ. ನೋಡಿ, ನಾನು ಎಂಡ್ನಾಟನ್ನು ಮಾಡ್ತಿದ್ದೀನಿ, ಅಬ್ಸರ್ವ್ ಮಾಡಿ. ನನ್ನ ಮಾತಿನ ಜೊತೆಗೆ ನೀವು ನಾ ಏನು ಮಾಡ್ತಿದ್ದೀನಿ ಅನ್ನೋದನ್ನು ನೀವು ನೋಡ್ಕೋಬೇಕಾಗತ್ತೆ. ಈಗ ನೋಡಿದ್ರಲ್ಲ, ಲೋಡು ಸ್ಟಿಚ್ಚು ಎಷ್ಟು ಚೆಂದಾಗಿ ಬಂದಿದೆ ಅಂತ ನೀವೇ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಆದಷ್ಟು ಈ ವಿಡಿಯೋನ ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಾ ನಿಮಗೆ ತುಂಬಾ ಒಳ್ಳೆಯದು. ಒಂದು ಸತಲ್ಲ, ಎರಡು ಸತಲ್ಲ, ಮೂರು ಸತಿ ನೋಡಿ. ತುಂಬ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅಂತ ನಾನು ಒತ್ತಿ ಒತ್ತಿ ಹೇಳ್ತಿದ್ದೀನಿ. ಖಂಡಿತವಾಗ್ಲೂ ಏನಕ್ಕೆ ಈ ರೀತಿ ಒತ್ತಿ ಒತ್ತಿ ಹೇಳ್ತಿದ್ದೀನಿ ಅಂತಂದಾಗ ನಿಮಗೆ ಇದು ನೈಂಟಿ ಪರ್ಸೆಂಟಷ್ಟು ನಿಮಗೆ ಇದು ವರ್ಕಲ್ಲಿ ಬಂದೇ ಬರುತ್ತೆ. ನೀವು ಯಾವುದೇ ಒಂದು ಲೀವ್ಸ್ ಡಿಸೈನ್ಸ್ ಮಾಡಿ ಲೋಡ್ ಸ್ಟಿಚ್ ಬೇಕು, ಒಂದು ಫ್ಲವರ್ಸ್ ಮಾಡಿ ಲೋಡ್ ಸ್ಟಿಚ್ ಬೇಕು, ಒಂದು ಬಾಕ್ಸ್ ಟೈಪಲ್ಲಿ ಡಿಸೈನ್ ಮಾಡಿ, ಏನೇ ಒನ್ ಏನೇ ಮಾಡಿದ್ರೂ ಲೋಡ್ ಸ್ಟಿಚ್ ಬೇಕಾಗುತ್ತೆ. ಅದರ ಜೊತೆಗೆ ನಾನು ನಾಳಿನ ಕ್ಲಾಸಲ್ಲಿ ಎಂಬೋಸ್ಡ್ ಸ್ಟಿಚ್ಚನ್ನು ತೋರಿಸ್ಕೊಡ್ತೀನಿ, ಅದನ್ನೇ ಯಾವ ರೀತಿ ಮಾಡೋದು. ಇದು ಫ್ಲಾಟಾಗಿ ಬಂದಿರುವಂಥದ್ದು ನೋಡಿ, ಇದು ಫ್ಲಾಟಾಗಿದೆ. ಅದು ಎಷ್ಟು ಉಬ್ಬುದು ಉಬ್ಬುದ ರೀತಿ ಬರುತ್ತೆ, ಅದಕ್ಕೆ ಎಂಬೋಸ್ಡ್ ಸ್ಟಿಚ್ ಅಂತ ಕರಿತೀವಿ ನಾವು. ಇದು ಫ್ಲಾಟ್ ಸ್ಟಿಚ್ಚನ್ನು ಆದಷ್ಟು ನೋಡಿ ಕಲೀರಿ. ಜೊತೆಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಇಷ್ಟ ಇರುವಂಥ, ನಿಮ್ಮ ಯಾರು ಕಲಿಬೇಕು ಅಂತ ಇಂಟ್ರೆಸ್ಟ್ ಇರುತ್ತೆ ಅಂಥವ್ರಿಗೆ ಖಂಡಿತವಾಗ್ಲೂ ಶೇರ್ ಮಾಡಿ. ಕೆಲವು ಒಂದಷ್ಟು ಜನಕ್ಕೆ ರೀಚ್ ಆಗದೆ ಹೋಗ್ಬೋದು, ಅದಕ್ಕೋಸ್ಕರ ಈಸಿಯಾಗಿ ಈಸಿ ಮೆಥಡಲ್ಲಿ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಆದಷ್ಟು ಟ್ರೈ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸೋಣ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೆ ಹೇಳ್ತಿದ್ದೀನಿ, ಆದಷ್ಟು ಈ ಕ್ಲಾಸ್ ಏನಿದೆ ಸ್ಟಿಚ್ಚನ್ನು ಮರೀದೆ ಪ್ರಾಕ್ಟೀಸ್ ಮಾಡಿ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು friends. Thank you for watching.